ಸಮಪಾಲು ಮಾಡೋದ್ ಮಾತ್ರ ಒಂದ್ ಕಣ್ಣಿಗೆ ಸುಣ್ಣ ಒಂದ್ ಕಣ್ಣಿಗೆ ಬೆಣ್ಣೆ. ಸೊ ನೋಡ್ತಾ ಇದೀವಿ ಇದರಲ್ಲಿ ಬಿಜೆಪಿಯ ಹಲಾಲ್ budget ವರ್ಸಸ್ ಸಿದ್ದು ಸಮಪಾಲು budget. ಹೇಳೋದಕ್ಕೆ ಬಾಯಲ್ಲಿ ಹೇಳೋದಕ್ಕೆ ಸಮಪಾಲು, ಎಲ್ರಿಗೂ ಸಮಪಾಲು ಕೊಡ್ತೀವಿ ಸಮಪಾಲು ಕೊಡ್ತೀವಿ ಅಂತ, ಆದ್ರೆ ಅಲ್ಪಸಂಖ್ಯಾತರಿಗೆ ಸಿಂಹ ಪಾಲು, ಮುಸ್ಲಿಮರಿಗೆ ಬೆಣ್ಣೆ, ಬಹುಸಂಖ್ಯಾತರಿಗೆ ಸುಣ್ಣ. ಸಿದ್ದು ಬಜೆಟ್ನಲ್ಲಿ ವೋಟ್ ಬ್ಯಾಂಕ್ ರಾಜಕಾರಣ. ಮುಸ್ಲಿಮರಿಗೆ ಬೆಣ್ಣೆ, ಅಲ್ಪಸಂಖ್ಯಾತರಿಗೆ ಸುಣ್ಣ, ಬಹುಸಂಖ್ಯಾತರಿಗೆ ಸುಣ್ಣ, ಅಲ್ಪಸಂಖ್ಯಾತರಿಗೆ ಬೆಣ್ಣೆ. ಹಲಾಲ್ budget ಅಂತ ಬಿಜೆಪಿ ಇದನ್ನ ಹೇಳ್ತಾ ಇದೆ. ಮತ್ತೊಂದ್ ಕಡೆ ಇಲ್ಲ ಇಲ್ಲ ನಮ್ಮದು ಸಮಪಾಲು budget ಅಂತ ಸಿದ್ದರಾಮಯ್ಯ ಕ್ಲೈಮ್ ಮಾಡ್ತಾ ಇದ್ದಾರೆ. budget ಅನ್ನೇ ಇಸ್ಲಾಮೀಕರಣಗೊಳಿಸಿದ್ದಾರೆ ಸಿಎಂ ಅನ್ನುವಂತ ಆರೋಪ. ಎಸ್ಸಿ ಎಸ್ಟಿ ಒಬಿಸಿ ಸಮುದಾಯಗಳಿಗೆ ಚಿಪ್ಪು, ಹಲಾಲ್ budget ಇದು ಅಂತ ಟ್ವೀಟ್ ಮಾಡಿ ಬಿಜೆಪಿ ಆಕ್ರೋಶ ವ್ಯಕ್ತಪಡಿಸಿದೆ. ಮುಸ್ಲಿಮರಿಗೆ ಸರ್ಕಾರಿ ಗುತ್ತಿಗೆಯಲ್ಲೂ ಕೂಡ ಮೀಸಲಾತಿ, ಮುಸ್ಲಿಮರ ಸರಳ ಮದುವೆಗೆ ಐವತ್ತು ಸಾವಿರ ರೂಪಾಯಿ, ವಕ್ಫ್ ಖಬರಸ್ಥಾನಗಳ ಮೂಲಸೌಕರ್ಯಕ್ಕೆ ನೂರ ಐವತ್ತು ಕೋಟಿ, ಮುಸ್ಲಿಮರ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಐವತ್ತು ಲಕ್ಷ, ಅತಿ ಹೆಚ್ಚು ಮುಸ್ಲಿಮರು ವಾಸವಿರುವ ಪ್ರದೇಶದಲ್ಲಿ ಐಟಿಐ ಸ್ಥಾಪನೆ, ಕೆಇಎ ಅಡಿ ಕೂಡ ಮುಸ್ಲಿಂ ವಿದ್ಯಾರ್ಥಿಗಳಿಗೆ ಶೇಕಡ ಐವತ್ತರಷ್ಟು ಶುಲ್ಕ ಕಡಿತ, ಉಲ್ಲಾಳದಲ್ಲಿ ವಸತಿ ಸಹಿತ ಪಿಯು ಕಾಲೇಜು, ರಾಷ್ಟ್ರೀಯ ವಿದೇಶಿ ವಿದ್ಯಾರ್ಥಿ ವೇತನ ಏರಿಕೆ, ಹಜ್ ಭವನದಲ್ಲಿ ಹೆಚ್ಚುವರಿ ಕಟ್ಟಡಗಳು ನಿರ್ಮಾಣ, ವಿದ್ಯಾರ್ಥಿನಿಯರಿಗೆ ಸ್ವಯಂ ರಕ್ಷಣಾ ಕೌಶಲ್ಯ ತರಬೇತಿ, ಇದೆಲ್ಲವೂ ಕೂಡ congress ನ ದಿವಾಳಿ ಮಾಡೆಲ್ ಇದು. ಇದನ್ನ ಜಾರಿ ಮಾಡ್ತಾ ಇದೆ. ಬೇರೆ ಎಲ್ಲೂ ಇಲ್ಲದೆ ಇರುವಂತಹ ಒಂದು ದಿವಾಳಿ ಮಾಡೆಲ್ ಅನ್ನ ಕರ್ನಾಟಕದಲ್ಲಿ ಜಾರಿ ಮಾಡ್ತಾ ಇದೆ ಅಂತ ಬಿಜೆಪಿ ಆಕ್ರೋಶ ವ್ಯಕ್ತಪಡಿಸಿದೆ. ಅಷ್ಟೇ ಅಲ್ಲ, ಆರ್ಥಿಕವಾಗಿ ಸಮಾಜವನ್ನ ಒಡಿತಾ ಇದ್ದಾರೆ ಸಿದ್ದರಾಮಯ್ಯ ಅಂತ ಆರೋಪ ಮಾಡಿದೆ. ಇಷ್ಟೆಲ್ಲ ಇದ್ರೂ ಕೂಡ ಸಚಿವ ಜಮೀರ್ ಅಹಮದ್ ಖಾನ್ ಏನ್ ಹೇಳ್ತಾರೆ ನೋಡಿ, ಮುಸ್ಲಿಮರಿಗೆ ಅನುದಾನ ಕಡಿಮೆ ಆಗೋಯ್ತು ಅಂತ ಹೇಳ್ತಾ ಇದ್ದಾರೆ. ಎಷ್ಟು ಕೊಟ್ಟರು ಸಾಲದು ಅನ್ನೋ ಹಾಗೆ ಸಿಎಂ ವಿರುದ್ಧ ಶಾಸಕ ಸಚಿವ ಜಮೀರ್ ಅಹಮದ್ ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು. ಮುಸ್ಲಿಮರಿಗೆ budget ಅನುದಾನ ಕಡಿಮೆ ಆಯಿತು ಅನ್ನೋ ಅರ್ಥದಲ್ಲಿ ಮಾತನಾಡಿದ್ದಾರೆ. ರಾಜ್ಯದಲ್ಲಿ ಮುಸ್ಲಿಮರ ಜನಸಂಖ್ಯೆ ಶೇಕಡಾ ಹದಿನಾಲ್ಕರಷ್ಟಿದೆ. ಜನಸಂಖ್ಯೆ ಪ್ರಕಾರ ಅರವತ್ತು ಸಾವಿರ ಕೋಟಿ ಕೊಡಬೇಕು, ಕೇವಲ ನಾಲ್ಕು ಸಾವಿರದ ಏಳ್ನೂರು ಕೋಟಿ ಕೊಟ್ಟಿದ್ದಾರೆ ಅಷ್ಟೇ ಅಂತ ಜಮೀರ್ ಕಟಕಿ ಆಡಿದ್ದಾರೆ. ಅಲ್ಪಸಂಖ್ಯಾತರ ಎಜುಕೇಶನ್ಗಾಗಿ ಕೊಟ್ಟಿದ್ದಾರೆ ಅಂತ ಸಮರ್ಥನೆ ಬೇರೆ ಮಾಡ್ಕೊಂಡಿದ್ದಾರೆ.
ಮುಸ್ಲಿಂ ನನ್ನ ಅನ್ಸಿಕೆ ನಾಲ್ಕು ಸಾವಿರದ ಏಳ್ನೂರು ಕೋಟಿ ಕೊಟ್ಟಿದ್ದಾರೆ. ಈಗ ಮುಸ್ಲಿಂ ಜನಸಂಖ್ಯೆ ಎಷ್ಟಿರೋದು? ಫೋರ್ಟೀನ್ ಪರ್ಸೆಂಟ್. ಈಗ budget ಎಷ್ಟು ಕೊಟ್ಟಿದ್ದಾರೆ? ನಾಲ್ಕು ಲಕ್ಷದ ಒಂಬತ್ತು ಸಾವಿರ budget. ಪಾಪ್ಯುಲೇಷನ್ ಪ್ರಕಾರ.
ಇಲ್ಲ, ಒಂದ್ ನಿಮಿಷ. ಪಾಪ್ಯುಲೇಷನ್ ಪ್ರಕಾರ ಈಗ ಫೋರ್ಟೀನ್ ಪರ್ಸೆಂಟ್ ಮೈನಾರಿಟಿ ಪಾಪ್ಯುಲೇಷನ್ ಇದೆ. ಫೋರ್ಟೀನ್ ಪರ್ಸೆಂಟ್ ಪಾಪ್ಯುಲೇಷನ್ ಪ್ರಕಾರ ಈಗ ನಾಲ್ಕು ಲಕ್ಷದ ಒಂಬತ್ತು ನಾಲ್ಕು ನಾಲ್ಕು ಲಕ್ಷದ ಒಂಬತ್ತು ಸಾವಿರ ಕೋಟಿ budget ಕೊಟ್ಟಿರೋದು. ಈಗ ಪಾಪ್ಯುಲೇಷನ್ ಪ್ರಕಾರ ನೀವು ನೋಡಕ್ ಹೋದ್ರೆ ಕನಿಷ್ಠ ಮೂವತ್ತ ಅರವತ್ತು ಸಾವಿರ ಕೋಟಿ ಕೊಡಬೇಕು. ಎಷ್ಟು ಕೊಡ್ತಾ ಇರೋದು? ನಾಲ್ಕು ಸಾವಿರದ ಏಳ್ನೂರು ಕೋಟಿ ಕೊಟ್ಟಿದ್ದಾರೆ. ಎಷ್ಟು? ನಾಲ್ಕು ಸಾವಿರದ ಏಳ್ನೂರು ಕೋಟಿ ಕೊಡ್ತಾರೆ. ಅಷ್ಟು ಅವ್ರಿಗೆ ಕಾಮನ್ ಸೆನ್ಸ್ ಇಲ್ಲ ಅಂತ ನಾನು ಹೇಳೋದು.
ಸರ್, ಇದೊಂದು ಸಾಲದ ಸಾಲದ ಹೊರೆ ಸಾಲದ ಹೊರೆ
ಆಮೇಲೆ ಎಲ್ಲರಿಗಿಂತ ಹೆಚ್ಚಾಗಿ ಬೇರೆಕ್ಕಿಂತ ಎಜುಕೇಶನ್ಗೋಸ್ಕರ ಕೊಟ್ಟಿದ್ದಾರೆ. ಅಲ್ಪಸಂಖ್ಯಾತರು ಎಜುಕೇಶನ್ಗೋಸ್ಕರ ಕೊಟ್ಟಿದ್ದಾರೆ. ಮುಸ್ಲಿಂ ನನ್ನ ಅನ್ಸಿಕೆ ನಾಲ್ಕು ಸಾವಿರದ ಏಳ್ನೂರು ಕೋಟಿ ಕೊಟ್ಟಿದ್ದಾರೆ. ಈಗ ಮುಸ್ಲಿಂ ಜನಸಂಖ್ಯೆ ಎಷ್ಟಿರೋದು? ಫೋರ್ಟೀನ್ ಪರ್ಸೆಂಟ್. ಈಗ budget ಎಷ್ಟು ಕೊಟ್ಟಿದ್ದಾರೆ? ನಾಲ್ಕು ಲಕ್ಷದ ಒಂಬತ್ತು ಸಾವಿರ budget. ಪಾಪ್ಯುಲೇಷನ್ ಪ್ರಕಾರ ಇಲ್ಲ, ಒಂದ್ ನಿಮಿಷ.
ಸರ್ಕಾರಿ ಕಾಮಗಾರಿ
ಪಾಪ್ಯುಲೇಷನ್ ಪ್ರಕಾರ ಈಗ ಫೋರ್ಟೀನ್ ಪರ್ಸೆಂಟ್ ಮೈನಾರಿಟಿ ಪಾಪ್ಯುಲೇಷನ್ ಇದೆ. ಫೋರ್ಟೀನ್ ಪರ್ಸೆಂಟ್ ಪಾಪ್ಯುಲೇಷನ್ ಪ್ರಕಾರ ಈಗ ನಾಲ್ಕು ಲಕ್ಷದ ಒಂಬತ್ತು ನಾಲ್ಕು ನಾಲ್ಕು ಲಕ್ಷದ ಒಂಬತ್ತು ಸಾವಿರ ಕೋಟಿ budget ಕೊಟ್ಟಿರೋದು. ಈಗ ಪಾಪ್ಯುಲೇಷನ್ ಪ್ರಕಾರ ನೀವು ನೋಡಕ್ ಹೋದ್ರೆ ಕನಿಷ್ಠ ಮೂವತ್ತ ಅರವತ್ತು ಸಾವಿರ ಕೋಟಿ ಕೊಡಬೇಕು. ಎಷ್ಟು ಕೊಡ್ತಾ ಇರೋದು? ನಾಲ್ಕು ಸಾವಿರದ ಏಳ್ನೂರು ಕೋಟಿ ಕೊಟ್ಟಿದ್ದಾರೆ. ಎಷ್ಟು? ನಾಲ್ಕು ಸಾವಿರದ ಏಳ್ನೂರು ಕೋಟಿ ಕೊಡ್ತಾರೆ. ಅಷ್ಟು ಅವ್ರಿಗೆ ಕಾಮನ್ ಸೆನ್ಸ್ ಇಲ್ಲ ಅಂತ ನಾನು ಹೇಳೋದು.
ಸರ್, ಇದೊಂದು ಸಾಲದ ಸಾಲದ ಹೊರೆ ಸಾಲದ ಹೊರೆ
ಆಮೇಲೆ ಎಲ್ಲರಿಗಿಂತ ಹೆಚ್ಚಾಗಿ ಬೇರೆಕ್ಕಿಂತ ಎಜುಕೇಶನ್ಗೋಸ್ಕರ ಕೊಟ್ಟಿದ್ದಾರೆ. ಅಲ್ಪಸಂಖ್ಯಾತರು ಎಜುಕೇಶನ್ಗೋಸ್ಕರ ಕೊಟ್ಟಿದ್ದಾರೆ. ಮುಸ್ಲಿಂ ನನ್ನ ಅನ್ಸಿಕೆ ನಾಲ್ಕು ಸಾವಿರದ ಏಳ್ನೂರು ಕೋಟಿ ಕೊಟ್ಟಿದ್ದಾರೆ. ಈಗ ಮುಸ್ಲಿಂ ಜನಸಂಖ್ಯೆ ಎಷ್ಟಿರೋದು? ಫೋರ್ಟೀನ್ ಪರ್ಸೆಂಟ್. ಈಗ budget ಎಷ್ಟು ಕೊಟ್ಟಿದ್ದಾರೆ? ನಾಲ್ಕು ಲಕ್ಷದ ಒಂಬತ್ತು ಸಾವಿರ budget.
ಸಮಪಾಲು ಮಾಡೋದ್ ಮಾತ್ರ ಒಂದ್ ಕಣ್ಣಿಗೆ ಸುಣ್ಣ, ಒಂದ್ ಕಣ್ಣಿಗೆ ಬೆಣ್ಣೆ. ಸೊ ನೋಡ್ತಾ ಇದೀವಿ, ಇದರಲ್ಲಿ ಬಿಜೆಪಿಯ ಹಲಾಲ್ budget ವರ್ಸಸ್ ಸಿದ್ದು ಸಮಪಾಲು budget. ಹೇಳೋದಕ್ಕೆ ಬಾಯಲ್ಲಿ ಹೇಳೋದಕ್ಕೆ ಸಮಪಾಲು, ಎಲ್ರಿಗೂ ಸಮಪಾಲು ಕೊಡ್ತೀವಿ, ಸಮಪಾಲು ಕೊಡ್ತೀವಿ ಅಂತ. ಆದ್ರೆ ಅಲ್ಪಸಂಖ್ಯಾತರಿಗೆ ಸಿಂಹ ಪಾಲು, ಮುಸ್ಲಿಮರಿಗೆ ಬೆಣ್ಣೆ, ಬಹುಸಂಖ್ಯಾತರಿಗೆ ಸುಣ್ಣ. ಸಿದ್ದು ಬಜೆಟ್ನಲ್ಲಿ ವೋಟ್ ಬ್ಯಾಂಕ್ ರಾಜಕಾರಣ. ಮುಸ್ಲಿಮರಿಗೆ ಬೆಣ್ಣೆ, ಅಲ್ಪಸಂಖ್ಯಾತರಿಗೆ ಸುಣ್ಣ, ಬಹುಸಂಖ್ಯಾತರಿಗೆ ಸುಣ್ಣ, ಅಲ್ಪಸಂಖ್ಯಾತರಿಗೆ ಬೆಣ್ಣೆ. ಹಲಾಲ್ budget ಅಂತ ಬಿಜೆಪಿ ಇದನ್ನ ಹೇಳ್ತಾ ಇದೆ. ಮತ್ತೊಂದ್ ಕಡೆ ಇಲ್ಲ ಇಲ್ಲ ನಮ್ಮದು ಸಮಪಾಲು budget ಅಂತ ಸಿದ್ದರಾಮಯ್ಯ ಕ್ಲೈಮ್ ಮಾಡ್ತಾ ಇದ್ದಾರೆ. budget ಅನ್ನೇ ಇಸ್ಲಾಮೀಕರಣಗೊಳಿಸಿದ್ದಾರೆ ಸಿಎಂ ಅನ್ನುವಂತ ಆರೋಪ. ಎಸ್ಸಿ ಎಸ್ಟಿ ಒಬಿಸಿ ಸಮುದಾಯಗಳಿಗೆ ಚಿಪ್ಪು, ಹಲಾಲ್ budget ಇದು ಅಂತ ಟ್ವೀಟ್ ಮಾಡಿ ಬಿಜೆಪಿ ಆಕ್ರೋಶ ವ್ಯಕ್ತಪಡಿಸಿದೆ. ಮುಸ್ಲಿಮರಿಗೆ ಸರ್ಕಾರಿ ಗುತ್ತಿಗೆಯಲ್ಲೂ ಕೂಡ ಮೀಸಲಾತಿ, ಮುಸ್ಲಿಮರ ಸರಳ ಮದುವೆಗೆ ಐವತ್ತು ಸಾವಿರ ರೂಪಾಯಿ, ವಕ್ಫ್ ಖಬರಸ್ಥಾನಗಳ ಮೂಲಸೌಕರ್ಯಕ್ಕೆ ನೂರ ಐವತ್ತು ಕೋಟಿ, ಮುಸ್ಲಿಮರ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಐವತ್ತು ಲಕ್ಷ, ಅತಿ ಹೆಚ್ಚು ಮುಸ್ಲಿಮರು ವಾಸವಿರುವ ಪ್ರದೇಶದಲ್ಲಿ ಐಟಿಐ ಸ್ಥಾಪನೆ, ಕೆಇಎ ಅಡಿ ಕೂಡ ಮುಸ್ಲಿಂ ವಿದ್ಯಾರ್ಥಿಗಳಿಗೆ ಶೇಕಡ ಐವತ್ತರಷ್ಟು ಶುಲ್ಕ ಕಡಿತ. ಉಲ್ಲಾಳದಲ್ಲಿ ವಸತಿ ಸಹಿತ ಪಿಯು ಕಾಲೇಜು, ರಾಷ್ಟ್ರೀಯ ವಿದೇಶಿ ವಿದ್ಯಾರ್ಥಿ ವೇತನ ಏರಿಕೆ, ಹಜ್ ಭವನದಲ್ಲಿ ಹೆಚ್ಚುವರಿ ಕಟ್ಟಡಗಳು ನಿರ್ಮಾಣ, ವಿದ್ಯಾರ್ಥಿನಿಯರಿಗೆ ಸ್ವಯಂ ರಕ್ಷಣಾ ಕೌಶಲ್ಯ ತರಬೇತಿ, ಇದೆಲ್ಲವೂ ಕೂಡ congress ನ ದಿವಾಳಿ ಮಾಡೆಲ್ ಇದು. ಇದನ್ನ ಜಾರಿ ಮಾಡ್ತಾ ಇದೆ. ಬೇರೆ ಎಲ್ಲೂ ಇಲ್ಲದೆ ಇರುವಂತಹ ಒಂದು ದಿವಾಳಿ ಮಾಡೆಲ್ ಅನ್ನ ಕರ್ನಾಟಕದಲ್ಲಿ ಜಾರಿ ಮಾಡ್ತಾ ಇದೆ ಅಂತ ಬಿಜೆಪಿ ಆಕ್ರೋಶ ವ್ಯಕ್ತಪಡಿಸಿದೆ. ಅಷ್ಟೇ ಅಲ್ಲ, ಆರ್ಥಿಕವಾಗಿ ಸಮಾಜವನ್ನ ಒಡಿತಾ ಇದ್ದಾರೆ ಸಿದ್ದರಾಮಯ್ಯ ಅಂತ ಆರೋಪ ಮಾಡಿದೆ. ಇಷ್ಟೆಲ್ಲ ಇದ್ರೂ ಕೂಡ ಸಚಿವ ಜಮೀರ್ ಅಹ್ಮದ್ ಖಾನ್ ಏನ್ ಹೇಳ್ತಾರೆ ನೋಡಿ, ಮುಸ್ಲಿಮರಿಗೆ ಅನುದಾನ ಕಡಿಮೆ ಆಗೋಯ್ತು ಅಂತ ಹೇಳ್ತಾ ಇದ್ದಾರೆ. ಎಷ್ಟು ಕೊಟ್ಟರು ಸಾಲದು ಅನ್ನೋ ಹಾಗೆ ಸಿಎಂ ವಿರುದ್ಧ ಶಾಸಕ ಸಚಿವ ಜಮೀರ್ ಅಹ್ಮದ್ ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು. ಮುಸ್ಲಿಮರಿಗೆ ಬಜೆಟ್ ಅನುದಾನ ಕಡಿಮೆ ಆಯಿತು ಅನ್ನೋ ಅರ್ಥದಲ್ಲಿ ಮಾತನಾಡಿದ್ದಾರೆ. ರಾಜ್ಯದಲ್ಲಿ ಮುಸ್ಲಿಮರ ಜನಸಂಖ್ಯೆ ಶೇಕಡಾ ಹದಿನಾಲ್ಕರಷ್ಟಿದೆ. ಜನಸಂಖ್ಯೆ ಪ್ರಕಾರ ಅರವತ್ತು ಸಾವಿರ ಕೋಟಿ ಕೊಡಬೇಕು, ಕೇವಲ ನಾಲ್ಕು ಸಾವಿರದ ಏಳ್ನೂರು ಕೋಟಿ ಕೊಟ್ಟಿದ್ದಾರೆ ಅಷ್ಟೇ ಅಂತ ಜಮೀರ್ ಕಟಕಿ ಆಡಿದ್ದಾರೆ. ಅಲ್ಪಸಂಖ್ಯಾತರ ಎಜುಕೇಶನ್ಗಾಗಿ ಕೊಟ್ಟಿದ್ದಾರೆ ಅಂತ ಸಮರ್ಥನೆ ಬೇರೆ ಮಾಡ್ಕೊಂಡಿದ್ದಾರೆ.
ಮುಸ್ಲಿಂ ನನ್ನ ಅನ್ಸಿಕೆ ನಾಲ್ಕು ಸಾವಿರದ ಏಳ್ನೂರು ಕೋಟಿ ಕೊಟ್ಟಿದ್ದಾರೆ. ಈಗ ಮುಸ್ಲಿಂ ಜನಸಂಖ್ಯೆ ಎಷ್ಟಿರೋದು? ಫೋರ್ಟೀನ್ ಪರ್ಸೆಂಟ್. ಈಗ ಬಜೆಟ್ ಎಷ್ಟು ಕೊಟ್ಟಿದ್ದಾರೆ? ನಾಲ್ಕು ಲಕ್ಷದ ಒಂಬತ್ತು ಸಾವಿರ budget. ಪಾಪ್ಯುಲೇಷನ್ ಪ್ರಕಾರ ಇಲ್ಲ, ಒಂದ್ ನಿಮಿಷ.
ಸರ್ಕಾರಿ ಕಾಮಗಾರಿಗಳಲ್ಲಿ.
ಪಾಪ್ಯುಲೇಷನ್ ಪ್ರಕಾರ ಈಗ ಫೋರ್ಟೀನ್ ಪರ್ಸೆಂಟ್ ಮೈನಾರಿಟಿ ಪಾಪ್ಯುಲೇಷನ್ ಇದೆ. ಫೋರ್ಟೀನ್ ಪರ್ಸೆಂಟ್ ಪಾಪ್ಯುಲೇಷನ್ ಪ್ರಕಾರ ಈಗ ನಾಲ್ಕು ಲಕ್ಷದ ಒಂಬತ್ತು ನಾಲ್ಕು ನಾಲ್ಕು ಲಕ್ಷದ ಒಂಬತ್ತು ಸಾವಿರ ಕೋಟಿ ಬಜೆಟ್ ಕೊಟ್ಟಿರೋದು. ಈಗ ಪಾಪ್ಯುಲೇಷನ್ ಪ್ರಕಾರ ನೀವು ನೋಡಕ್ ಹೋದ್ರೆ ಕನಿಷ್ಠ ಮೂವತ್ತ ಅರವತ್ತು ಸಾವಿರ ಕೋಟಿ ಕೊಡಬೇಕು. ಎಷ್ಟು ಕೊಡ್ತಾ ಇರೋದು?